Hi friends, welcome to Sahana Kairuchi.
Hi friends,
Mummy, ಇವತ್ತು ಏನು ರೆಸಿಪಿ ಮಾಡೋದು
ಇವತ್ತು ವಟಾಣಿದು paratha ಮಾಡೋಣವ,
ನೋಡ್ರಿ ಫ್ರೆಂಡ್ಸ್. ಇವತ್ತು vataniparatha ಮಾಡೋದನ್ನ ತೋರಿಸ್ಕೊಡ್ತಾ ಇದೀವ್ರಿ. ನೀವು ಆಲೂ paratha ತಿಂದಿರ್ಬೋದ್ರಿ, ಆದ್ರೆ ಇವು ಆಲೂ ಪರೋಟಗಿಂತ ಜಾಸ್ತಿ ಟೇಸ್ಟ್ ಆಗ್ತಾವ ನೋಡ್ರಿ. ಆ ತರ ಒಂದ್ vataniparatha ಮಾಡೋದನ್ನ ತೋರಿಸ್ಕೊಡ್ತಾ ಇದೀವ್ರಿ.
ಭಾಳ ರುಚಿ ಆಕ್ಕವು.
ಯಾರೆಲ್ಲ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ತೀರಲ್ರಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಬರ್ರಿ, ಇವಾಗ vataniparatha ಯಾವ ತರ ಮಾಡೋದು, ಅದಕ್ಕೆ ಸಾಮಗ್ರಿಗಳು ಏನ್ ಬೇಕಂತ ನೋಡ್ಕೊಂಡ್ ಬರೋಣ. ಅಮ್ಮು ಬಂದಿ paratha ಟೇಸ್ಟ್ ಮಾಡಾಕ? ಇನ್ನೂ ರೆಡಿನಾಗಿಲ್ಲ ನಮ್ಮ paratha. ಈಗ paratha ರೆಡಿ ಮಾಡ್ಕೊಳಕ್ರಿ ಮೊದ್ಲಿಗೆ ನಾವು ಹಿಟ್ಟು ನಾದ್ಕೋಬೇಕಾಗತ್ರಿ. ಅದಕ್ಕೋಸ್ಕರ ನಾನು ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ರಿ, ಇವತ್ತು ಮೈದಾ ಹಿಟ್ಟು ಯೂಸ್ ಮಾಡತ್ತೀವ್ರಿ. ನೀವು ಗೋಧಿ ಹಿಟ್ಟಾದ್ರೂ ಯೂಸ್ ಮಾಡ್ಬೋದ್ರಿ. ಈಗ ಮೈದಾ ಹಿಟ್ಟನ್ನ ಚಲೋತ್ನಾಗೆ ಸಾನಿಸ್ಕೊಳ್ಳೋಣ್ರಿ. ಯಾವುದೇ ಹಿಟ್ಟಾದ್ರೂ ಯೂಸ್ ಮಾಡೋಕಿತ್ರ ಮುಂಚೆ ಈ ಥರ ಸಾನಿಸಿನೇ ತಗೋಬೇಕ್ರಿ. ಅಂದ್ರೆ ನಮ್ಮ ಹೆಲ್ತಿಗೂ ಚಲೋ ನೋಡ್ರಿ. ಏನಿದ್ರು ಕಸ ಕಡ್ಡಿ ಎಲ್ಲ ಹೊರಗೆ ಬರತ್ರಿ ಫ್ರೆಂಡ್ಸ್. ಈ ಥರ ನೋಡ್ರಿ ಚಲೋತ್ನಾಗೆ ಸಾನಿಸ್ಕೊಳ್ಳೋಣ್ರಿ ಹಿಟ್ಟು. ಮಮ್ಮಿ, ಹಿಟ್ಟು ಸಾನಿಸ್ಕೊಂಡು ಏನು ಹಾಕೊಳತ್ತಿ?
ಹಾಂ, ಸ್ವಲ್ಪ ಉಪ್ಪು ಇದು ಹಾಂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಎಲ್ಲ ಹಿಂಗೆ ಮಿಕ್ಸ್ ಮಾಡ್ಕೊಂಡು ನಾದ್ಕೊಂಡ್ಬಿಡ್ತೇನೆ ನೋಡಿ ಮೆತ್ತಗೆ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕೇನು ಇದ್ರೊಳಗ? ಹಾಂ ಹ್ಞೂ ಹ್ಞೂ ಹ್ಞೂ
ನಾದ್ಕೊಂಡು ನಮ್ಮ paratha ಮಸ್ತ್ ಹಾಕೋ.
ಹ್ಞೂ
ಯಾರ
ಸೋನು, ಹೇ ಸೋನು, ಹಿರಮ್ ಹಿರಮ್ ಅವಾಗ ಬಂದಾರ.
ನೋಡಲ್ಲ, ನಾವಿನ್ನೂ paratha ಮಾಡೇ ಇಲ್ಲ, ಆಗ್ಲೇ ಬಂದ ಅವಾಗ ಬಂದ್ಬಿಟ್ರೆ ಗೆಸ್ಟ್ಗಳು.
ಏ ಹಿರಮ್ಮ,
paratha ಟೇಸ್ಟ್ ಮಾಡಕ್ ಬಂದಿ? ಏ ಹೂ ಅಂತ
ಸೋನು ನೀನು paratha paratha ಟೇಸ್ಟ್ ಮಾಡಕ್ ಬಂದಿ? ಈಗ ಇದ್ರೊಳಗೆ ನೀರು ಹಾಕೊಂಡ್ ನೋಡ್ರಿ, ಈ ಥರ ಮಿಕ್ಸ್ ಮಾಡ್ಕೊಂಡು.
ನೋಡಿ ಸ್ವಲ್ಪ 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 ನೀರು ಸ್ವಲ್ಪ ಸ್ವಲ್ಪ ನೀರು ಹಾಕೋತ ಮೆತ್ತಗ ನಾದ್ಕೊಂಬಿಡೋಣ.
ಹಾಂ ಹ್ಞೂ
ಅಂದ್ರೆ ನಮ್ಮ paratha ಮಸ್ತ್ ಹಾಕೋ.
ಹಿಟ್ಟು ಈ ಥರ ಪೂರ್ತಿ ಚಲೋತ್ನಾಗಿ ಸಾಫ್ಟಾಗಿ ನಾದ್ಕೊಂಡಾದ್ಮೇಲೆ ಇದ್ರೊಳಗೆ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಂಡು ಮತ್ತೆ ಒಂದು ನಿಮಿಷಗಳ ಕಾಲ ಪೂರ್ತಿ ಚಲೋತ್ನಾಗಿ ನಾದ್ಕೊಳ್ಳೋಣ್ರಿ. ಈ ಥರ ಎಣ್ಣೆ ಹಾಕೊಂಡು ನಾದ್ಕೊಳ್ಳೋದ್ರಿಂದ ಹಿಟ್ಟು ಸಾಫ್ಟ್ ಆಗತ್ತೆ ರೀ. ಈ ಥರ ಚಲೋತ್ನಾಗಿ ನಾದ್ಕೊಳ್ಳೋಣ್ರಿ. ಈಗ ಹಿಟ್ಟು ಎಣ್ಣೆ ಕೂಡ ಹಾಕಿ ಚಲೋತ್ನಾಗಿ ನಾದ್ಕೊಂಡಾತ್ರಿ. ಈಗ ಇದನ್ನ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ನೆನೆಲಿಕ್ಕೆ ಬಿಡೋಣ್ರಿ. ಇವಾಗ ಈ ಹಿಟ್ಟು ನೆನೆಯವರೆಗೂ ಅದ್ರ ಮಸಾಲೆ ರೆಡಿ ಮಾಡ್ಕೊಳ್ಳೋಣ್ರಿ. ಬರೀ ಅದ್ರ ಮಸಾಲೆ ಯಾವ ಥರ ಮಾಡೋದು ಅಂತ ನೋಡೋಣ. vataniparatha ಮಾಡಾಕ್ರಿ ವಟಾಣಿ ನೋಡ್ರಿ, ಇವು ನೂರು ಗ್ರಾಮ್ ಆಗುವಷ್ಟು ವಟಾಣಿನ ನೀರೊಳಗೆ ಒಂದು ಎಂಟರಿಂದ ಹತ್ತು ಗಂಟೆಗಳ ಕಾಲ ನೆನೆಸಿ ಇಟ್ಟಿದ್ವಿ ನೋಡ್ರಿ ಇದನ್ನ. ಈಗ ಇದನ್ನೆಲ್ಲ ನೀರು ಪೂರ್ತಿ ಸ್ವಚ್ಛಾಗಿ ಒಂದು ಎರಡು ನೀರಲ್ಲಿ ತೊಳ್ಕೊಂಡು ಇದನ್ನ ಮಿಕ್ಸಿ ಜಾರ್ನಲ್ಲಿ ಹಾಕಿ ಒಂದು ಸ್ವಲ್ಪ ತೆರಿ ತೆರಿಯಾಗಿ ರುಬ್ಕೊಳ್ಳೋಣ್ರಿ. ಜಾಸ್ತಿ ಪೇಸ್ಟ್ ಮಾಡಬಾರ್ದ್ರಿ, ಒಂದು ಸ್ವಲ್ಪ ತೆರಿ ತೆರಿಯಾಗಿ ರುಬ್ಕೋಬೇಕ್ರಿ ಇದನ್ನ. ಇದ್ರೊಳಗೆ ಒಂದು ಹನಿ ನೀರು ಕೂಡ ಹಾಕ್ಬಾರ್ದು ನೋಡ್ರಿ, ಪೂರ್ತಿ ನೀರು ಬಸಿಸ್ಕೊಂಡು ಹಾಕೊಳ್ಳೋಣ್ರಿ.
ವಟಾಣಿ ರೀ ಈ ಥರ ತೆರಿ ತೆರಿಯಾಗಿ ಪೇಸ್ಟ್ ಮಾಡ್ಕೋಬೇಕ್ರಿ. ಜಾಸ್ತಿ ಸಣ್ಣಗೆ ಮಾಡ್ಕೋಬಾರ್ದ್ರಿ, ಈ ಥರ ತೆರಿ ತೆರಿಯಾಗಿ ಪೇಸ್ಟ್ ಮಾಡ್ಕೋಬೇಕ್ರಿ. ಇದರೊಳಗೆ ಒಂದು ಹನಿ ನೀರು ಕೂಡ ಯೂಸ್ ಮಾಡಬಾರ್ದ್ರಿ. ಮಮ್ಮಿ ಹಿಟ್ಟಂತೂ ನಾದ್ಕೊಂಡು ಈಗೇನು ಪ್ಯಾನ್ ಇಟ್ಬಿಟ್ಟಿಲ್ಲ,
ಈ ಪ್ಯಾನ್ ಇಟ್ಟಿನ ಈಗ ಇದನ್ನ ಮಾಡ್ಕೊಂಬಿಡೋಣ. ಅದ್ರೊಳಗೆ ತುಂಬಂಥದ್ದು ಮಸಾಲೆ paratha ಒಳಗೆ.
ಮಸಾಲೆ ರೆಡಿ ಮಾಡ್ಕೊಳಕ್ಕೆ ಪ್ಯಾನ್ ಇಟ್ಟು ಏನು ಮಮ್ಮಿ?
ಹಾಂ, ಪ್ಯಾನ್ ಇಟ್ಟೆ ನೋಡಿ.
ಹ್ಞೂ ಪಟ ಪಟ ಅಂತೇಳಿ ಮಸಾಲೆ ರೆಡಿ ಮಾಡ್ಕೊಂಬಿಡು. ಈಗ ಈಗೇನು ಫಸ್ಟ್ ಎಣ್ಣೆ ಹಾಕೋಬೇಕು ಇದ್ರೊಳಗೆ.
ಹಾಂ ಹಾಂ ಫಸ್ಟ್ ಈಗ ಎಣ್ಣೆ ಹಾಕ್ ಹಾಕ್ಕೊಳಕ್ ನೋಡಿ.
ಪ್ಯಾನ್ ಬಿಸಿ ಮಾಡಿ ನೋಡ್ರಿ, ಇದ್ರೊಳಗೆ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕೊಳ್ಳೋಣ್ರಿ.
ಹ್ಞೂ,
ಈಗ ಎಣ್ಣೆ ಪೂರ್ತಿ ಬಿಸಿ ಆತ್ರಿ. ಅದ್ರೊಳಗೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕೊಳ್ಳೋಣ್ರಿ. ಈಗ ಜೀರಿಗೆ ಒಂದು ಸ್ವಲ್ಪ ಚಟಪಟ ಅನ್ಬೇಕ್ರಿ ಅವು. ಈಗ ಜೀರಿಗೆ ಪೂರ್ತಿ ಚಟಪಟ ಅಂದಮೇಲೆ ಅದ್ರೊಳಗೆ ಒಂದು ಸ್ಪೂನ್ನಷ್ಟು ಹಸಿ ಶುಂಠಿ ಅದನ್ನ ಈ ಥರ ತುರಿದ್ಬಿಟ್ಟು ಹಾಕೊಳ್ಳೋಣ್ರಿ. ಈ ಥರ ತುರಿದ್ಬಿಟ್ಟು ಹಾಕೊಳ್ಳೋದ್ರಿಂದ ಟೇಸ್ಟು ಚಲೋ ಬರ್ತೈತ್ರಿ. ಹಾಗೇನೆ ನಾವು paratha ಏನು ಲಟ್ಟಿಸ್ತೀವಲ್ರಿ, ಅವಾಗ paratha ಹರಿಯೋದಿಲ್ರಿ. ಈಗ ಇದ್ರೊಳಗೆ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ. ಉಳ್ಳಾಗಡ್ಡಿ ನೋಡ್ರಿ, ಒಂದ್ ಎರಡು ಮೀಡಿಯಂ ಸೈಜ್ ಉಳ್ಳಾಗಡ್ಡಿ ಈ ತರ ಪೂರ್ತಿ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಜಾಸ್ತಿ ಪೂರ್ತಿ ಸಣ್ಣಗೆ ಕಟ್ ಮಾಡಿ ಹಾಕೋಬೇಕ್ರಿ. ಹಾಕೊಂಡು ಈ ತರ ಇದನ್ನ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಂಡು ಎಣ್ಣೆ ಒಳಗ ಫ್ರೈ ಮಾಡ್ಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಸಾಫ್ಟ್ ಆಗ್ಬೇಕು ನೋಡ್ರಿ ಉಳ್ಳಾಗಡ್ಡಿ, ಆ ತರ ಇದನ್ನ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಕೆಂಪಗಾದ್ರಿ. ಈಗ ಇದ್ರೊಳಗ ಒಂದ್ ಅರ್ಧ ಚಮಚದಷ್ಟು ಅರಿಶಿನ ಹಾಕೊಳ್ಳೋಣ್ರಿ. ಇದರಿಂದ ಕಲರ್ ಚಲೋ ಬರ್ತೈತ್ರಿ. ಹಾಕೊಂಡು ಈ ತರ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಒಂದ್ ಚಮಚದಷ್ಟು ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಇದರಿಂದ ಟೇಸ್ಟ್ ಚಲೋ ಆಗತ್ತೆ ನೋಡ್ರಿ, paratha ಟೇಸ್ಟ್ ಚಲೋ ಬರ್ತೈತ್ರಿ ಧನಿಯಾ ಪುಡಿ ಹಾಕೊಳ್ಳೋದ್ರಿಂದ. ಈಗ ಇದ್ರೊಳಗ ಒಂದ್ ಎರಡ್ ಹಸಿಮೆಣಸಿನ್ಕಾಯಿ ಈ ತರ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಇದನ್ನು ಕೂಡ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಮಸಾಲೆ ಎಲ್ಲ ಹಾಕೊಂಡಾದ್ಮೇಲೆ ಇದ್ರೊಳಗೆ ನೋಡ್ರಿ ಜಾಸ್ತಿ ಏನು ಮಸಾಲೆ ಯೂಸ್ ಮಾಡಬಾರ್ದ್ರಿ, ನಾವೇನ್ ಹಾಕೊಂಡಿವಲ್ರಿ ಅಷ್ಟೇ ಹಾಕೋಬೇಕ್ರಿ. ಈಗ ಇದ್ರೊಳಗ ವಟಾಣಿ ನಾವೇನ್ ಪೇಸ್ಟ್ ಮಾಡಿ ಇಟ್ಕೊಂಡೇವಲ್ರಿ ಇದನ್ನ ಹಾಕೊಳ್ಳೋಣ್ರಿ. ಇವು ಭಾಳ ಟೇಸ್ಟ್ ಆಗ್ತಾವ್ರಿ ಫ್ರೆಂಡ್ಸ್, ಮಕ್ಳಿಗಾಗ್ಲಿ ದೊಡ್ಡವ್ರಿಗಾಗಿರಿ ಎಲ್ಲರಿಗೂ ಇಷ್ಟ ಆಗುವಂತ ಒಂದು ರೆಸಿಪಿ ನೋಡ್ರಿ ಇದು. ನೀವು ಕೂಡ ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡ್ರಿ ಈ ರೆಸಿಪಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗತ್ರಿ. ಈ ಥರ ವಟಾಣಿ ಹಾಕಿದ್ಮೇಲೆ ಪೂರ್ತಿ ಲೋ ಫ್ಲೇಮ್ ಒಳಗೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಅಂದ್ರೆ ನೀರಿನ ಅಂಶ ಇದ್ದಿದ್ದು ಕೂಡ ಪೂರ್ತಿ ಹೋಗ್ಬೇಕು ನೋಡ್ರಿ. ಆ ಥರ ಮಿಕ್ಸ್ ಮಾಡ್ಕೊಂತಾನೆ ಇದನ್ನ ಬೇಯಿಸ್ಕೊಳ್ಳೋಣ್ರಿ. ಇದನ್ನ ಒಂದೂವರೆ ನಿಮಿಷಗಳ ಕಾಲ ಪೂರ್ತಿ ಲೋ ಫ್ಲೇಮ್ ಒಳಗ ಮಿಕ್ಸ್ ಮಾಡ್ಕೊಂತಾನೆ ಇದ್ರ ಮಾಯಿಶ್ಚರ್ ಪೂರ್ತಿ ಖಾಲಿಯಾಗಿವರೆಗೂ ಚಲೋತ್ನಾಗಿ ಈ ಥರ ಬೇಯಿಸ್ಕೊಳ್ಳೋಣ್ರಿ. ಈಗ ನಾವು ವಟಾಣಿನ ಒಂದೂವರೆ ನಿಮಿಷಗಳ ಕಾಲ ಚಲೋತ್ನಾಗಿ ಬೇಯಿಸ್ಕೊಂಡಾತ್ರಿ. ಈಗ ನೋಡ್ತಿರ್ಬೋದ್ರಿ ಇದ್ರ ಮಾಯಿಶ್ಚರ್ ಪೂರ್ತಿ ಖಾಲಿಯಾಗಿದ್ದೀರಿ. ಈಗ ಇದನ್ನ ಒಂದ್ ಪಾತ್ರೆ ಒಳಗೆ ತಕೊಳ್ಳೋಣ್ರಿ. ಅಂದ್ರೆ ತಣ್ಣಗ್ ಮಾಡ್ಬೇಕ್ರಿ ಇದು. ಅಂದ್ರೆ ಇದ್ರೊಳಗ ಬಿಟ್ರೆ ಇನ್ನೂ ಬಿಸಿ ಇರ್ತೈತ್ರಿ. ಸ್ವಲ್ಪ ಒಂದ್ ಪಾತ್ರೆ ಒಳಗೆ ತಕೊಂಡ್ರೆ ಜಲ್ದಿ ತಣ್ಣಗಾಗತ್ ನೋಡ್ರಿ. ಈ ತರ ಒಂದ್ ಪಾತ್ರೆ ಒಳಗೆ ತಕೊಂಡ್ ಇದನ್ನ ಪೂರ್ತಿ ತಣ್ಣಗಾಗಕ್ ಬಿಡೋಣ್ರಿ. ಮಮ್ಮಿ ಇಲ್ಲಿ ವಟಾಣಿ ಮಿಕ್ಸ್ಚರ್ ರೆಡಿ ಮಾಡ್ಕೊಂಡು ಇಲ್ಲೇನ್ ಮೊಸರು ತಗೊಂಡ್ಬಿಟ್ಟೆ ಅಲ್ಲ?
ಇದು ರೈತಾಮ, ಇದು ರೈತಾ ಮಾಡ್ಕೊಳಕ್ ಬೇಕು ನೋಡ್ರಿ.
ಹ್ಮ್ paratha ಜೊತೆ ಈ ಮೊಸರು ರಾಯ್ತಾ
ಆಲೂ ಇದು ವಟಾಣಿ, ಹಾಂ, vataniparatha ಜೊತೆ ಹಾಂ ಮಸ್ತ್ ರಾಯ್ತಾ ಮಾಡ್ಕೊಂಡ್ರೆ ಭಾಳ ಮಸ್ತ್ ಆಕೈತದ. ಸಾಕು, ಇಷ್ಟ ಮಾಡ್ಕೊಂಬಿಡೋಣ.
ಚಲೋ. ಈಗ ರಾಯ್ತಾ ಮಾಡ್ಕೊಳಕ್ ನೋಡ್ರಿ, ನಾವು ಒಂದು ಪಾತ್ರೆ ಒಳಗಡೆನ ಒಂದ್ ಸ್ವಲ್ಪ ಮೊಸರು ಹಾಕೊಂಡೇವ್ರಿ. ಈಗ ಮೊದಲು ಇದನ್ನ ಈ ತರ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಮೊಸರು ಅಷ್ಟೇ.
ಈಗ ಇದ್ರೊಳಗೆ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ, ಸ್ವಲ್ಪ ಸಣ್ಣಗೆ ಕಟ್ ಮಾಡಿರೋದು ಒಂದೆರಡು ಚಮಚದಷ್ಟು ಹಾಕೊಳ್ಳೋಣ್ರಿ. ಹಾಗೇನೆ ಒಂದು ಹಸಿಮೆಣಸಿನ್ಕಾಯಿ ನೋಡ್ರಿ, ಈ ಥರ ಸ್ವಲ್ಪ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಒಂದು ಸಣ್ಣ ಸೈಜ್ ಟಮಾಟಿ ಅದನ್ನು ಕೂಡ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಇದು ಭಾಳ ಟೇಸ್ಟ್ ಆಗತ್ತೆ ರೀ ಫ್ರೆಂಡ್ಸ್ ರಾಯ್ತಾ. ಇದು ಫಸ್ಟ್ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಉಳ್ಳಾಗಡ್ಡಿ, ಟಮಾಟೆ, ಹಸಿಮೆಣಸಿನ್ಕಾಯಿನ ಮೊಸರು ಜೊತೆ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಇದ್ರೊಳಗೆ ಒಂದು ಚಿಟಿಕೆಯಷ್ಟು ಕಸ್ತೂರಿ ಮೆಂತಿ ಹಾಕೊಳ್ಳೋಣ್ರಿ. ಕಸ್ತೂರಿ ಮೇ ಮೆಂತಿ ಹಾಕೋದ್ರಿಂದ ಭಾಳ ಟೇಸ್ಟ್ ಆಗತ್ತೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಉಪ್ಪು ನೋಡ್ರಿ ಒಂದು ಸ್ವಲ್ಪ ಕಡಿಮೆನೇ ಹಾಕೋರಿ, ಯಾಕಂತಂದ್ರೆ ನಾವು ಪರೋಟದೊಳಗೂ ಉಪ್ಪು ಹಾಕಿರ್ತೀವ್ರಿ. ಈಗ ಇದ್ರೊಳಗೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪೌಡ್ರ್ ಹಾಕೊಳ್ಳೋಣ್ರಿ. ಜೀರಿಗೆ ನೋಡ್ರಿ ಹುರಿದ್ಬಿಟ್ಟು ಪೌಡ್ರ್ ಮಾಡಿರೋದ್ರಿ ಇದು. ಈಗ ಈ ಮೂರನ್ನು ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಲಾಸ್ಟಿಗೆ ಇದ್ರೊಳಗೆ ಒಂದು ಸ್ವಲ್ಪ ಸಣ್ಣಗೆ ಕಟ್ ಮಾಡಿರೋ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಹಾಕೊಂಡು ಇದನ್ನ ಈ ಥರ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ನಮ್ಮ ಟೇಸ್ಟಿ ಆದಂತಹ ಎರಡು ನಿಮಿಷ ಒಳಗೆ ರೆಡಿ ಆಗುವಂತಹ ಮಿಕ್ಸ್ಡ್ ವೆಜಿಟೇಬಲ್ ರಾಯ್ತಾ ರೆಡಿ ಆಯ್ತು ನೋಡ್ರಿ. ಈಗ ನೋಡ್ರಿ ರಾಯ್ತಾ ರೆಡಿ ಮಾಡ್ಕೊಳ್ಳೋದ್ರೊಳಗೆ ನಮ್ಮ ವಟಾಣಿ ಪೂರ್ತಿ ತಣ್ಣಗಾಗ್ಬಿಟ್ಟೈತ್ರಿ ಇದು ವಟಾಣಿ ಮಿಕ್ಸ್ಚರ್. ಈಗ ಇದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಒಂದು ಚಿಟಿಕೆ ಅಷ್ಟು ಕಸ್ತೂರಿ ಮೆಂತಿ ಹಾಕೊಳ್ಳೋಣ್ರಿ. ಕಸ್ತೂರಿ ಮೆಂತಿ ಹಾಕೊಳ್ಳೋದ್ರಿಂದ ಟೇಸ್ಟ್ ಚಲೋ ಆಗ್ತಾವ್ರಿ ಪರೋಟಾದ. ಹಾಗೇನೆ ಒಂದು ಚಿಟಿಕೆ ಅಷ್ಟು ಅಥವಾ ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಒಂದು ಸ್ವಲ್ಪ ಸಣ್ಣಗೆ ಕಟ್ ಮಾಡಿರೋ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಹಾಗೇನೆ ನೋಡ್ರಿ ಇದ್ರೊಳಗೆ ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕೊಳ್ಳೋಣ್ರಿ. ಸ್ವಲ್ಪ ಹುಳಿ ಹುಳಿಯಾಗಿ ಟೇಸ್ಟ್ ಆಗ್ತಾವ ನೋಡ್ರಿ paratha. ಈಗ ರೀ ಇದ್ರೊಳಗೆ ಮೂರು ಆಲೂಗಡ್ಡೆ ನೋಡ್ರಿ, ಮೂರು ಸಣ್ಣ ಸೈಜ್ ಆಲೂಗಡ್ಡೆ ಈ ಥರ ತುರಿದ್ಕೊಂಡು ಹಾಕೊಳ್ಳೋಣ್ರಿ. ಕುದಿಸಿ ತೊಗೊಂಡೇವ್ರಿ ಇದನ್ನ. ನೀವು ದೊಡ್ಡ ಸೈಜ್ ಏನಾದರೂ ಇದ್ರೆ ಒಂದು ಆಲೂಗಡ್ಡೆ ತೊಗೋಬೋದು ನೋಡ್ರಿ. ಇವು ಜಾಸ್ತಿ ಸಣ್ಣ ಅದಾವ ಅಂತಂದ್ರೆ ನಾವು ಒಂದು ಮೂರು ತೊಗೊಂಡೇವ್ರಿ. ಈಗ ಇದನ್ನ ಈ ರೀತಿಯಾಗಿ ಪೂರ್ತಿ ತುರಿದ್ಕೊಳ್ಳೋಣ್ರಿ. ಆಲೂಗಡ್ಡೆ ಹಾಕೊಳ್ಳೋದ್ರಿಂದ ಟೇಸ್ಟ್ ಚಲೋ ಆಗತ್ರಿ, ಹಾಗೇನೆ ನಮ್ಮ ಮಿಕ್ಸ್ಚರ್ ಕ್ವಾಂಟಿಟಿ ಕೂಡ ಜಾಸ್ತಿ ಆಗತ್ರಿ. ನೀವೇನಾದರೂ ಆಲೂಗಡ್ಡೆ ಬೇಡ ಅಂತಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು ನೋಡ್ರಿ. ಬರೀ ಬಟಾಣಿ ಮಿಕ್ಸ್ಚರ್ ಯೂಸ್ ಮಾಡಿ paratha ಮಾಡ್ಕೋಬೋದು ರೀ. ಆದ್ರೆ ಆಲೂಗಡ್ಡೆ ಹಾಕಿ ಮಾಡೋದ್ರಿಂದ ಟೇಸ್ಟ್ ಆಗ್ತಾವೆ ನೋಡ್ರಿ. ಈ ಥರ ಪೂರ್ತಿ ತುರಿದ್ಕೊಂಡು ಹಾಕೊಳ್ಳೋಣ್ರಿ. ಈಗ ಆಲೂಗಡ್ಡೆ ಪೂರ್ತಿ ತುರಿದ್ಕೊಂಡು ಹಾಕೊಂಡಾದ್ಮೇಲೆ ಈ ಥರ ಪೂರ್ತಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಿ. ಇದನ್ನ ಜಾಸ್ತಿ ಮ್ಯಾಶ್ ಮಾಡ್ಕೊಂತರ ಮಿಕ್ಸ್ ಮಾಡಬಾರ್ದ್ರಿ, ಜಸ್ಟ್ ಒಂದು ಸ್ವಲ್ಪ ಸ್ಲೋ ಆಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಥರ ಪೂರ್ತಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಆಲೂಗಡ್ಡೆನ ವಟಾಣಿ ಮಿಕ್ಸ್ಚರ್ ಜೊತೆ. ಈಗ ಇಲ್ರಿ ನಮ್ಮ ವಟಾಣಿ ಮಿಕ್ಸ್ಚರ್ ಕೂಡ ರೆಡಿ ಆಗೈತ್ರಿ. ಹಾಗೇನೆ ಇಲ್ಲಿ ಹಿಟ್ಟು ಕೂಡ ಚಲೋತ್ನಾಗಿ ಸಾಫ್ಟಾಗಿ ನೆಂದ್ಬಿಟ್ಟೈತ್ರಿ. ಈಗ ಪಟ ಪಟ ಅಂತ ಹೇಳಿ ಈ paratha ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ ಬರ್ರಿ. ಈಗ ನೋಡ್ರಿ ಫಸ್ಟ್ ಉಳಿ ರೆಡಿ ಮಾಡ್ಕೊಂಬಿಡೋಣ್ರಿ paratha ಮಾಡಾಕ. ಹಿಟ್ಟು ನೋಡ್ರಿ ಫುಲ್ ಸಾಫ್ಟಾಗಿ ಚಲೋತ್ನಾಗಿ ನೆನೆದ್ಬಿಟ್ಟೈತ್ರಿ. ಇದನ್ನ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ನೆನೆಸ್ಬೇಕು ನೋಡ್ರಿ. ಈ ಥರ ನೋಡ್ರಿ ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಉಳ್ಳಿ ಮಾಡ್ಕೊಳ್ಳೋಣ್ರಿ. ನಾವು ಚಪಾತಿ ಮಾಡ್ತೀವಲ್ರಿ, ಅದಕ್ಕಿಂತ ಒಂದು ಸ್ವಲ್ಪ ಸಣ್ಣಗಿರ್ಬೇಕು ನೋಡ್ರಿ. ಅವು ಜಾಸ್ತಿ ದೊಡ್ಡವಾಗ್ತಾವ್ರಿ. ಈ ಥರ ಒಂದು ಸ್ವಲ್ಪ ಸಣ್ಣ ಸೈಜ್ ಒಳಗೆ ಉಳ್ಳಿ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ಒಂದು ಉಳ್ಳಿ ತೊಗೊಂಡೇನ್ರಿ. ತೊಗೊಂಡು ಇದ್ರ ಕೆಳಗಡೆ ಒಂದು ಸ್ವಲ್ಪ ಈ ಥರ ಒಣ ಹಿಟ್ಟು ಹಚ್ಕೊಳ್ಳೋಣ್ರಿ. ಒಣ ಮೈದಾ ಹಿಟ್ಟು ಹಚ್ಕೊಂಡು ಫಸ್ಟ್ ಇದನ್ನ ಒಂದು ಸ್ವಲ್ಪ ಲಟ್ಟಿಸ್ಕೊಳ್ಳೋಣ್ರಿ. ಒಂದೆರಡೇ ಸಲ ನೋಡ್ರಿ ಈ ಥರ ಲಟ್ಟಿಸ್ಕೊಳ್ಳೋಣ್ರಿ. ಅಂದ್ರೆ ಇದ್ರೊಳಗೆ ಮಿಕ್ಸ್ಚರ್ ತುಂಬೇಕು ನೋಡ್ರಿ ನಾವು, ಆ ಥರ ಒಂದು ಸ್ವಲ್ಪ ಲಟ್ಟಿಸ್ಕೊಳ್ಳೋಣ್ರಿ.
ಈಗ ಆ ಪ್ರಮಾಣದಲ್ಲಿ ಲಟ್ಟಿಸ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ನೋಡ್ರಿ ಇಷ್ಟು ಪ್ರಮಾಣದೊಳಗೆ ಮಿಕ್ಸ್ಚರ್ ತೊಗೊಳ್ರಿ. ವಟಾಣಿ ಮಿಕ್ಸ್ಚರ್ ತೊಗೊಂಡಿದ್ದನ್ನ ಈ ರೀತಿಯಾಗಿ ಇಟ್ಕೊಳ್ಳೋಣ್ರಿ. ಇಟ್ಕೊಂಡು ನೋಡ್ರಿ ಈ ಥರ ಪೂರ್ತಿ ಪ್ರೆಸ್ ಮಾಡ್ಕೊಳ್ಳೋಣ್ರಿ. ಇವತ್ತು ನಾವು ತೋರಿಸ್ಕೊಡೋ ಥರ ನೀವು ಮಾಡ್ರಿ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಈಸಿ ಮೆಥಡ್ ನೋಡ್ರಿ ಇದು. ಯಾರಿಗೆ paratha ಮಾಡಕ್ಕೆ ಬರೋದಿಲ್ರಿ ಅವರು ಕೂಡ ಈಸಿಯಾಗಿ ಮಾಡ್ಬೋದು ನೋಡ್ರಿ. ಇದು ಈ ಥರ ಪೂರ್ತಿ ಚಲೋತ್ನಾಗಿ ರೌಂಡ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ರೌಂಡ್ ಮಾಡ್ಕೊಂಡು ಸ್ವಲ್ಪ ಪ್ರೆಸ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಕೆಳಗಡೆ ಒಣ ಹಿಟ್ಟು ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ ಈ ಥರ ಮೇಲ್ಗಡೆ ಒಂದು ಸ್ವಲ್ಪ ಒಣ ಹಿಟ್ಟು ಹಚ್ಕೊಂಡು ಇದನ್ನ ಲಟ್ಟಿಸ್ಕೊಳ್ಳೋಣ್ರಿ. ಸ್ವಲ್ಪ ಸ್ಲೋ ಆಗಿ ಲಟ್ಟಿಸ್ಕೋಬೇಕು ನೋಡ್ರಿ. ಇದು ಇದು ಭಾಳ ಈಸಿಯಾಗಿ ಬರ್ತಾವ್ರಿ paratha. ಹಾಗೆಯೇ ಮಿಕ್ಸ್ಚರ್ ನೋಡ್ರಿ ಫುಲ್ ಸುತ್ತಲೇ ಕಡೆ ಆಗಿರತ್ರಿ. ಈ ಥರ ಫುಲ್ ಸುತ್ತಲೇ ರೌಂಡಾಗಿ ಲಟ್ಟಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವು ಈ ಥರ ಲಟ್ಟಿಸ್ಕೊಂಡಿವಿ ನೋಡ್ರಿ. ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಕೋಬೇಕ್ರಿ, ಜಾಸ್ತಿ ದಪ್ಪ ಲೈನ್ ಲಟ್ಟಿಸ್ಕೋಬಾರ್ದ್ರಿ ಇದನ್ನ. ಇದು ನೋಡ್ರಿ ಎಷ್ಟು ಮಸ್ತಾಗಿ paratha ಬಂದವ ನೋಡ್ರಿ ನಮ್ಮ. ಈಗ ಇದನ್ನ ಬೇಯಿಸ್ಕೊಳ್ಳೋಣ್ರಿ. ಈಗ paratha ಬೇಯಿಸ್ಕೊಳಕ್ರಿ ಒಂದು ತವಿ ಬಿಸಿ ಮಾಡಕ್ಕೆ ಇಟ್ಕೊಂಡಿವ್ರಿ. ಇದ್ರೊಳಗ ಫಸ್ಟ್ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಈ ಥರ ಎಣ್ಣೆ ಹಾಕೊಂಡು ನೋಡ್ರಿ ಇದ್ರ ಮೇಲ್ಗಡೆ ನಾವೇನು ಲಟ್ಟಿಸ್ಕೊಂಡು ಇಟ್ಕೊಂಡೇವಲ್ರಿ paratha, ಇದನ್ನ ಹಾಕೊಳ್ಳೋಣ್ರಿ. ಇದನ್ನ ಹಾಕೊಂಡ್ರಿ ಇದು ಇದನ್ನ ಈಗ ಒಂದು ನಲ್ವತ್ತರಿಂದ ಐವತ್ತು ಸೆಕೆಂಡ್ಗಳ ಕಾಲ ಒಂದು ಸೈಡ್ ಸ್ವಲ್ಪ ಬೇಯಿಸಾಕ್ ಬಿಡೋಣ್ರಿ ಇದನ್ನ ಹೈ ಫ್ಲೇಮ್ ಒಳಗೆ. ಈಗ ನೋಡ್ರಿ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಈ ಥರ ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಂಡು ನೋಡ್ರಿ ಇದನ್ನ ಈಗ ಒಂದು ಸ್ವಲ್ಪ ಸ್ವಲ್ಪ ಬೇದೈತ್ರಿ ಇದು ಒಂದು ಸೈಡ್. ಈಗ ಹೊಳಿಸಿ ಹಾಕೊಳ್ಳೋಣ್ರಿ. ಈಗ ಹೊಳಿಸಿ ಹಾಕೊಂಡು ನೋಡ್ರಿ ಮತ್ತೆ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ಈ ಥರ ಎಣ್ಣೆ ಹಾಕೊಂತ ನೋಡ್ರಿ ಇದನ್ನ ಮತ್ತೆ ಈ ಸೈಡು ಒಂದೆರಡು ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ್ರಿ. ಇದನ್ನ ಹೊಳಿಸಿ ಹಾಕೊಂತ ನೋಡ್ರಿ ಒಂದು ನಾಲ್ಕರಿಂದ ನಾಲ್ಕು ನಿಮಿಷಗಳ ಕಾಲ ಬೇಯಿಸ್ಕೋಬೇಕು ನೋಡ್ರಿ. ಅಂದ್ರೆ ಚಲೋತ್ನಾಗಿ ಪೂರ್ತಿ ಬೇಯತ್ರಿ ಇದು. ಈಗ ನೋಡ್ರಿ ನಮ್ಮ paratha ಎಷ್ಟು ಮಸ್ತಾಗಿ ಉಬ್ಬಿ ಬರತ್ತವ್ರಿ. ಹಾಗೇನೆ ಕಲರ್ ಕೂಡ ನೋಡ್ರಿ ಎಷ್ಟು ಚಲೋ ಬರತೈತ್ರಿ ಇದು. ಇದು ಇದನ್ನ ಮತ್ತೆ ಈ ರೀತಿಯಾಗಿ ಹೊಳಿಸಿ ಹಾಕೊಳ್ಳೋಣ್ರಿ. ಕಲರ್ ನೋಡ್ತಿರ್ಬೋದ್ರಿ, ಎರಡು ಸೈಡ್ ನೋಡ್ರಿ ಎಷ್ಟು ಮಸ್ತಾಗಿ ಬಂದೈತ್ರಿ ಇದು. ಈಗ ನೋಡ್ರಿ ಚಲೋತ್ನಾಗೆ ಬಂದ್ಬಿಟ್ಟೈತ್ರಿ. ಈಗ ಇದನ್ನ ಒಂದು ಪ್ಲೇಟ್ ಒಳಗ ತಕೊಳ್ಳೋಣ್ರಿ. ಇದು ನೋಡ್ರಿ ಫ್ರೆಂಡ್ಸ್ ಎರಡು ಸೈಡ್ ಎಷ್ಟು ಮಸ್ತಾಗಿ ಬಂದೈತಿ ನೋಡ್ರಿ ಇದು. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್ ನಮ್ಮ paratha ಎಷ್ಟು ಮಸ್ತಾಗಿ ಆಗ್ಯಾವ ನೋಡ್ರಿ. ಇದು ಎಷ್ಟು ಸಾಫ್ಟ್ ಆಗಿ ಆಗ್ಯಾವ ನೋಡ್ರಿ ಫ್ರೆಂಡ್ಸ್. ಈ ತರ ಮುದ್ದೆ ಮಾಡಿದ್ರೆ ನೋಡ್ರಿ ಎಷ್ಟು ಸಾಫ್ಟ್ ಆಗಿ ಆಗ್ಯಾವ್ರಿ. ಹಾಗೇನೆ ಸ್ಟಫಿಂಗ್ ಕೂಡ ಭಾಳ ಅಂದ್ರೆ ಭಾಳ ಮಸ್ತ್ ಆಗೈತ್ರಿ. ಫುಲ್ ಸುತ್ತೂಲೆ ಸ್ಟಫಿಂಗ್ ಬಂದೈತಿ ನೋಡ್ರಿ. ತುದಿವರೆಗೂ ಫುಲ್ ಸ್ಟಫಿಂಗ್ ಬಂದೈತ್ರಿ. ಆ ತರ ಮಾಡೋದನ್ನ ತೋರಿಸ್ಕೊಟ್ಟೇವ್ರಿ. ಹಾಗೇನೆ ಇದ್ರ ಜೊತೆ ಈ ರಾಯ್ತಾ ನೋಡ್ರಿ ಭಾಳ ಅಂದ್ರೆ ಭಾಳ ಸೂಪರ್ ಕಾಂಬಿನೇಷನ್ ರೀ ಇದು. ನೋಡ್ರಿ ಇವಾಗ ಹೊರಗಡೆ ಎಲ್ಲ ಮಳಿ ಬರೋ ಇದು ಐತ್ರಿ, ಆಮೇಲೆ ಥಂಡಿ ಐತಲ್ರಿ. ಇವಾಗ ಭಾಳ ಇದು ನೋಡ್ರಿ ಫ್ರೆಂಡ್ಸ್, ಇವು ಭಾಳ ಚಲೋ ಅನ್ಸತ್ರಿ ಥಂಡಿ ಒಳಗ. ಭಾಳ ಅಂದ್ರೆ ಭಾಳ ಸೂಪರ್ ಕಾಂಬಿನೇಷನ್ ರೀ ಇವು. ಈ ತರ ಸಾಯಂಕಾಲ ಸ್ನಾಕ್ಸ್ ಆಗ್ಬೋ ಆಗ್ಬೋದ್ರಿ, ಅಥವಾ ಬೆಳಿಗ್ಗೆ breakfast ಆದ್ರೂ ಆಗ್ಬೋದು ನೋಡ್ರಿ. ಎರಡಕ್ಕೂ ಸೂಪರ್ ಕಾಂಬಿನೇಷನ್ ರೀ ಇವು. ಇವತ್ತು ನೋಡಿರ್ಬೋದು ನೀವು ಎಷ್ಟು ಈಸಿಯಾಗಿ ಮಾಡೋದನ್ನ ತೋರಿಸ್ಕೊಟ್ಟೇವ್ರಿ. ಯಾರಿಗೆ ಅಡಿಗೆ ಮಾಡಕ್ ಬರೋದಿಲ್ಲ ಅವರು ಕೂಡ ಈಸಿಯಾಗಿ ಮನೆಯೊಳಗೆ ಮಾಡ್ಬೋದು ನೋಡ್ರಿ. ಆ ತರ ಮಾಡೋದನ್ನ ತೋರಿಸ್ಕೊಟ್ಟೇವ್ರಿ. ಇವತ್ತು ನಾವು ಮಾಡಿದ್ದ vataniparatha ನಿಮಗೆಲ್ಲಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.